ನಾಳೆ ಎಕ್ಸಾಮ್ ಅಂತೆ, ಫೀಸ್ ಕಟ್ಟಿಲ್ವಂತೆ, ಏನ್ ಮಾಡೋದು?
ನೀನ್ ಕಟ್ಟಿಲ್ವಂತೆ.
ಕಟ್ಟಬೇಕಂತಲ್ಲ, ಏನ್ ಮಾಡೋದು? ದುಡ್ಡಿಲ್ವಲ್ಲ. ದುಡ್ಡಿಲ್ದಿರುವಾಗ ಏನ್ ಮಾಡೋದು ಕಟ್ಟಕ್ಕೆ? ಇವಾಗ ದುಡ್ಡು ಪ್ರಾಬ್ಲಮ್ ನಮಗೆ. ನೀನು ಹೆಂಗಾರ ಅಡ್ಜಸ್ಟ್ ಮಾಡ್ಕೊಂಡು ಕಟ್ಕೋತೀಯಾ? ಹ್ಞೂ, ಕಟ್ಕೋ, ಇಲ್ಲ ಎಕ್ಸಾಮ್ಗೆ ಹೋಗ್ಬೇಡ, ಕ್ಯಾನ್ಸಲ್ ಮಾಡ್ಕೊಂಡ್ಕೋ ಎಕ್ಸಾಮ್. ಖುಷಿ ಅಲ್ವಾ? ಖುಷಿ ಅಲ್ವಾ ಎಕ್ಸಾಮ್ ಕ್ಯಾನ್ಸಲ್ ಆದ್ರೆ? ಅಪ್ಪ, ಟೆಸ್ಟ್ ಟೆಸ್ಟ್ ಅದು, ಎಕ್ಸಾಮ್ ಅಲ್ಲ. test ಕ್ಯಾನ್ಸಲ್ ಆದ್ರೆ ಫುಲ್ ಹ್ಯಾಪಿನಾ? ಹೆಂಗೋ ಬರೆಯೋ ತಪ್ಪತ್ತೆ ಅಂತ. ಬೇಡ ಸಮೂ, ಹಂಗೆಲ್ಲ ಟೆಸ್ಟ್ ಮಿಸ್ ಮಾಡ್ಕೋಬಾರ್ದು. ಹೋಗಿ ಮ್ಯಾಮ್.
ನೀವೇ ಟೆಸ್ಟ್ ಮಿಸ್ ಮಾಡ್ಕೊ ಅಂತ ಅಂದಿದ್ದು ತಾನೇ?
ಸಾರಿ, ಆಗ ನೀನು ಹೇಳ್ಬೇಕೇನು ಗೊತ್ತಾ? ಇಲ್ಲ ಅಮ್ಮ, ನಾನು ಹೋಗಿ ಮಿಸ್ ಕಾಲ್ ಇಟ್ಕೊಂಡು ನಮಸ್ಕಾರ ಮಾಡ್ಕೊಂಡು, ಮ್ಯಾಮ್ ಪ್ಲೀಸ್ ನನಗೆ ಸರಿ ಟೆಸ್ಟ್ ಬರ್ಸಿ, ಮುಂದಿನ ಸರಿ ಫೀಸ್ ಕಟ್ತಾರೆ ನಮ್ಮಮ್ಮ ಅಂತ ಹೇಳ್ತೀಯ ಅನ್ಕೊಂಡ್ರೆ, ನೀನು ಸರಿ ಅಂತ ಡ್ಯಾನ್ಸ್ ಮಾಡ್ತಿದ್ಯಾ? ನಾಳೆ ಹೋಗಿ ನಿಮ್ಮ ಮ್ಯಾಮ್ಗೆ ಹೇಳು, ಮ್ಯಾಮ್ ಪ್ಲೀಸ್ ಮ್ಯಾಮ್ ಅಂತ.
ಏನ್?
ಎಕ್ಸಾಮ್ ಬರೆಯೋಕ್ಕೆ.
ಅಮ್ಮ, ಬೇಕಾದ್ರೆ ನೀವೇ ಕೇಳಿ.
ನಾನೇನು ಕೇಳಿ?
ನಾವು.